ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಓದುತ್ತಿರುವಂತಹ ಕಥೆ Ayya Endare Swarga Ellinda baruttade? ನಮ್ಮ ಉದ್ಯೋಗ ಯಾವುದೇ ಇರಲಿ, ಈ ಘಟನೆಯಿಂದ ನಮಗೆ ಪ್ರಯೋಜನವಾಗಬಹುದು. ಒಂದಾನೊಂದು ಕಾಲದಲ್ಲಿ ಒಬ್ಬ ಮಹಾತ್ಮರಿದ್ದರಂತೆ. ಅಪಾರ ಜ್ಞಾನಿಗಳು ಹಾಗೂ ತಪೋನಿರತರು. ಮುದಿ ವಯಸ್ಸಿನಿಂದಾಗಿ ಅವರಿಗೆ ಎರಡೂ ಕಣ್ಣು ಕಾಣುತ್ತಿರಲಿಲ್ಲ. ಒಮ್ಮೆ ಕಾಡಿನಲ್ಲಿದ್ದ ತಮ್ಮ ಆಶ್ರಮದ ಮುಂದೆ ಕುಳಿತಿದ್ದರು. ಆಗ ಅಲ್ಲಿಗೆ ಬಂದ ಒಬ್ಬಾತ ಇವರನ್ನು ನೋಡಿ, ಏಯ್ ಗೊಡ್ಡು ಸನ್ಯಾಸಿ, ಈ ಕಡೆ ಯಾರಾದರೂ ಬಂದಿದ್ದರಾ ಎಂದು ಗತ್ತಿನಿಂದ ಕೇಳಿದ. ಮಹಾತ್ಮರು ಮೃದು ಧ್ವನಿಯಲ್ಲಿ, ಇಲ್ಲಪ್ಪ, ನನಗೇನೂ ಗೊತ್ತಿಲ್ಲ ಎಂದರು. ಕೊಂಚ ಹೊತ್ತಿಗೆ ಮತ್ತೊಬ್ಬರು ಬಂದು, ಸನ್ಯಾಸಿ, ಈ ಕಡೆ ಯಾರಾದರೂ ಬಂದಿದ್ರ ಎಂದರು. ಮಹಾತ್ಮರು, ಈಗಷ್ಟೇ ಯಾರೋ ಬಂದು ಇದೇ ಪ್ರಶ್ನೆ ಕೇಳಿ ಹೋದರು, ನನಗಷ್ಟೇ ಗೊತ್ತು ಎಂದರು. ಸ್ವಲ್ಪ ಸಮಯಕ್ಕೆ ಇನ್ನೊಬ್ಬರು ಬಂದು, ಸನ್ಯಾಸಿಗಳೇ, ತೊಂದರೆಗೆ ಕ್ಷಮೆ ಇರಲಿ, ಇತ್ತ ಯಾರಾದರೂ ಬಂದಿದ್ದರ? ನಮ್ಮ ಶತ್ರು ಸೈನ್ಯದವರು ಬಂದಿರಬಹುದು ಎಂಬ ಸುದ್ದಿಯಿಂದಾಗಿ ಅವರನ್ನು ಹುಡುಕುತ್ತಿದ್ದೇವೆ. ನಿಮ್ಮ ಮಾಹಿತಿ ನಮಗೆ ಸಹಾಯಕವಾಗಬಹುದು ಎಂದು ಕೇಳಿದರು. ಮಹಾತ್ಮರು ಶಾಂತತೆಯಿಂದ, ಇದುವರೆಗೆ ಇಬ್ಬರು ಇದೇ ಪ್ರಶ್ನೆ ಕೇಳಿ ಹೋದರು, ನನಗೇನೂ ಗೊತ್ತಾಗಿಲ್ಲ ಎಂದು ಉತ್ತರಿಸಿದರು. ಕೊನೆಗೆ ಮಹಾತ್ಮರಿಗೆ ಆನೆ ಬರುವ ಸದ್ದು ಕೇಳಿಸಿತು. ನಂತರ ಯಾರೋ ಬಂದು ಇವರ ಕಾಲಿಗೆ ನಮಸ್ಕರಿಸಿ, ಮಹಾತ್ಮರೇ, ತಮಗೆ ಪ್ರಣಾಮಗಳು. ತಮ್ಮ ದರ್ಶನವಾದದ್ದು ನಮ್ಮ ಪುಣ್ಯ. ತಾವು ನಮ್ಮನ್ನು ಆಶೀರ್ವದಿಸಬೇಕು. ಈ ದಿಕ್ಕಿನಲ್ಲಿ ಯಾರಾದರೂ ಬಂದದ್ದು ತಮ್ಮ ಗಮನಕ್ಕೆ ಬಂದಿದ್ದರೆ ತಿಳಿಸಬೇಕು ಎಂದು ಪ್ರಾರ್ಥಿಸುತ್ತೇನೆ ಎಂದು ಕೇಳಿದರು. ತಕ್ಷಣ ಮಹಾತ್ಮರು ಎದ್ದು ನಿಂತು, ತಮಗೆ ಶುಭವಾಗಲಿ. ಇಲ್ಲಿಗೆ ಮೊದಲು ಒಬ್ಬ ಸಿಪಾಯಿ, ನಂತರ ಒಬ್ಬ ಸೇನಾಧಿಕಾರಿ, ತದನಂತರ ಒಬ್ಬ ಮಂತ್ರಿಗಳು, ಈಗ ತಾವು ಮಹಾರಾಜರು ಬಂದಿದ್ದೀರಿ. ಎಲ್ಲರೂ ಇದೇ ಪ್ರಶ್ನೆಯನ್ನು ಕೇಳುತ್ತಿದ್ದೀರಿ. ಆದರೆ ನಾನು ಕಣ್ಣಿಲ್ಲದವನು, ನನ್ನ ಗಮನಕ್ಕೆ ಏನೂ ಬಂದಿಲ್ಲ, ಕ್ಷಮಿಸಿ ಎಂದರು. ತಕ್ಷಣ ಮಹಾರಾಜರು, ತಮಗೆ ಕಣ್ಣಿಲ್ಲದಿದ್ದರೂ ಬಂದು ಹೋದವರು ಸಿಪಾಯಿ, ಸೇನಾಧಿಕಾರಿ, ಮಂತ್ರಿ ಮತ್ತು ಈಗ ನಾನು ಮಹಾರಾಜ ಎನ್ನುವುದು ತಮಗೆ ಹೇಗೆ ಗೊತ್ತಾಯಿತು? ತಮಗೆ ದಿವ್ಯದೃಷ್ಟಿ ಇದೆಯೇ ಎಂದಾಗ ಮಹಾತ್ಮರು ಮತ್ತದೇ ಮೆಲುದನಿಯಲ್ಲಿ, ಅವರು ಬಳಸಿದ ಭಾಷೆಯಿಂದ ಅವರ ಪದವಿಯನ್ನು ಊಹಿಸಿದೆ, ಅದಕ್ಕೆ ದಿವ್ಯದೃಷ್ಟಿ ಬೇಕಾಗಿಲ್ಲ ಎಂದರು. ಈ ಕಥೆ ಪುರಾತನವಾದರೂ ಇದರ ಸಂದೇಶ ಮಾತ್ರ ನಿತ್ಯನೂತನ. ಬದುಕಿನಲ್ಲಿ ನಾವು ಬಯಸಿದ ಉದ್ಯೋಗ ಸಿಗದೇ ಇರಬಹುದು, ಕೆಳಸ್ತರದ ಉದ್ಯೋಗದಲ್ಲೇ ಇರಬಹುದು. ಆದರೆ ನಾವಾಡುವ ಭಾಷೆ, ಶೈಲಿ, ಗತ್ತುಗಳು ಕೆಳಮಟ್ಟದಲ್ಲೇ ಇರಬೇಕಿಲ್ಲ, ಮೇಲ್ಮಟ್ಟದಲ್ಲಿ ಇರಬಹುದಲ್ಲವೇ? ಪರಿಚಿತರು ಇರಲಿ, ಅಪರಿಚಿತರು ಇರಲಿ, ಅವರೊಂದಿಗೆ ಮಾತನಾಡುವಾಗ ಬಹುವಚನದಲ್ಲಿ ಗೌರವವನ್ನಿತ್ತು ದರ್ಪವಿಲ್ಲದೆ ನಯ ವಿನಯಗಳಿಂದ ಮಾತನಾಡುವುದಕ್ಕೆ ನಾವು ಮಹಾರಾಜರೇ ಆಗಬೇಕಿಲ್ಲ ಅಲ್ಲವೇ? ಯಾರಿಗೆ ಗೊತ್ತು, ಮುಂದೊಂದು ದಿನ ನಾವು ಮಹಾರಾಜರೇ ಆಗಬಹುದು. ಆಗ ಈ ಭಾಷೆ ಶೈಲಿ ನಮಗೆ ಉಪಯೋಗವಾಗಬಹುದಲ್ಲವೇ? ಅಣ್ಣ ಬಸವಣ್ಣನವರು ಬಹಳ ಹಿಂದೆಯೇ Ayya Endare Swarga, ಎಲವೋ ಎಂದರೆ ನರಕ ಎಂದಿರುವುದು ಇದೇ ಸಂದೇಶವನ್ನು ತಿಳಿಸುವುದಕ್ಕಾಗಿ ಇರಬಹುದೇ? ಕಥೆಯನ್ನ ಎಲ್ಲರೂ ಕೇಳಿದ್ರಲ್ವಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಬರೀಲಿಕ್ಕೆ ಮಾತ್ರ ಮರಿಬೇಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.